ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚ ಹೌದೌದೆನ್ನುವಂತಿರಬೇಕು, ನುಡಿಯೊಳಗಾಗಿ ನಡೆ ಇಲ್ಲದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ಈ ವಚನದಲ್ಲಿ ಬಸವಣ್ಣನವರು ಹೇಳ್ತಾರೆ, ನಾವು ಮಾತನಾಡುವಂತಹ ಮಾತುಗಳು ಮುತ್ತಿನ ಹಾರದಂತಿರಬೇಕು. ಒಂದು ಮಾತಿದೆ, ಮಾತು ಒಡೆದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತ. ಹಾಗೆ ನಾವು ಮಾತನಾಡುವಂತಹ ಮಾತುಗಳು ಮುತ್ತಿನ ಹಾರವನ್ನ ಯಾವ ರೀತಿ ಪೋಣಿಸಿರ್ತಾರೋ ಆ ರೀತಿ ಸರಾಗವಾಗಿರ್ಬೇಕು ಅಂತ ಬಸವಣ್ಣವರು ಹೇಳ್ತಾರೆ. ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ನಾವು ಮಾತನಾಡುವಂತಹ ಮಾತುಗಳು ಮಾಣಿಕ್ಯ ಬೆಳಕಿಗೆ ಹೊಳೆದು ಯಾವ ರೀತಿ ಬೆಳಕನ್ನು ಪಸರಿಸುತ್ತೋ ಹಾಗೆ ನಮ್ಮ ಮಾತುಗಳು ಕೂಡ ಇನ್ನೊಬ್ಬರಿಗೆ ಅರ್ಥವಾಗಬೇಕು, ಇನ್ನೊಬ್ಬರಿಗೆ ಬೆಳಕಾಗುವಂತಿರಬೇಕು ಅಂತ ಬಸವಣ್ಣವರು ಹೇಳ್ತಾರೆ. ನುಡಿದರೆ ಸ್ಫಟಿಕದ ಶಲಾಕೆ ಅಂತಿರಬೇಕು. ನಾವು ಮಾತನಾಡುವಂತಹ ಮಾತುಗಳು ಹಿಂದೊಂದು ಮುಂದೊಂದು ಇರದೆ ಶಲಾಕೆಯಂತೆ ನೇರವಾಗಿರ್ಬೇಕು ಅಂತ ಬಸವಣ್ಣವರು ಹೇಳ್ತಾರೆ. ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನುವಂತಿರಬೇಕು. ನಾವು ಮಾತಾಡುವಂತಹ ಮಾತುಗಳು ಯಾರ್ಯಾರಿಗೂ ಮೆಚ್ಚಿ ಆಗುವಂತಿರಬಾರ್ದು, ನಮ್ಮ ಲಿಂಗ ಮೆಚ್ಚಿ ಹೌದೌದೆನ್ನುವಂತಿರಬೇಕು. ನುಡಿಯೊಳಗಾಗಿ ನಡೆ ಇಲ್ಲದಿದ್ದರೆ ಕೂಡಲ ಸಂಗಮ ದೇವ ಎಂತೊಲಿವನಯ್ಯ. ನಾವು ಮಾತಾಡುವಂತಹ ಮಾತಿನಂತೆ ನಾವು ನೋಡ್ಕೊಳ್ಬೇಕು. ಮಾತಾಡೋದೊಂದು ಮಾಡೋದೊಂದು ಕೆಲಸ ಆಗಬಾರ್ದು. ಆ ರೀತಿ ಆದ್ರೆ ಕೂಡಲ ಸಂಗಮ ದೇವ ನಮಗೆ ಒಲಿಯೋದಿಲ್ಲ ಅಂತ ಬಸವಣ್ಣನವರು ಹೇಳ್ತಾರೆ. ಮಾತುಗಳು ಯಾವ ರೀತಿಯಾಗಿರ್ಬೇಕು ಎನ್ನುವಂತಹ ಸಣ್ಣ ಸಣ್ಣ ವಿಚಾರಗಳನ್ನು ಕೂಡ ತಮ್ಮ ವಚನಗಳ ಮೂಲಕ, ವಚನ ಕ್ರಾಂತಿಯ ಮೂಲಕ ತಿಳಿಸಿದವರು ವಿಶ್ವಗುರು ಬಸವಣ್ಣನವರು.